ನೋಡ್ತಾಯಿ, ದೇವರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನೋ, ಕರ್ನಾಟಕದಾಗ ಬಾಗಲಕೋಟೆ ಜಿಲ್ಲಾ ಬಾಳ ಹೆಸರಾಗೈತೆವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ. ನೋಡಿಯವ್ವ, ಈ ಜಿಲ್ಲಾಕ ಮಳಿ ಬೆಳಿ ಸಂಪೂರ್ಣ ಬಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡಸಾಲ್ಯಾಗ ಬತ್ತದ ಕಣಜ ಕಟ್ಟಿ ರೈತರ ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನನ್ನ ತಾಯವ್ವ. ನೋಡ್ತಾಯಿ, ಮಹಾಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರ್ಪುರ್, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಿಯಪ್ಪ. ಧಾರವಾಡ ಸುದ್ದಿ ತೆಗಿಬ್ಯಾಡ್ರು, ಧಾರವಾಡ ಸುದ್ದಿ ತೆಗೆದ್ರ ಬಾಯಾಗ ದೊಡ್ಡ ಪೇಡೆ ಬಿದ್ದಂಗ ಆಕೈತಿ ಅಂತೇಳಿ ಸಣ್ಣಗ ಮೆಲಕ ಹಾಕಕ್ ಶುರು ಮಾಡ್ತಾರ ಯವ್ವ. ನೋಡಿ ಯವ್ವ, ಇನ್ನು ಮುಂದೆ ವಿಷಯಕ್ಕೆ ಬರ್ನು ತಾಯಿ, ನೀನು ದೇವ್ರ ಪುಣ್ಯದಿಂದ ಹುಲ್ಲಳ್ಳಿ ಊರಿಗೆ ಬಂದು ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳು ಹಡ್ದು ಹಂಡೆಲ್ ಚೆಲ್ದಂಗೆ ಮಂಡಳ್ಕೊಂದು ಮುಗಿದುಕೊಂದು ಮನಸೂರ್ಗೊಂದು ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಂಬ್ಲಿಕೊಪ್ಪ, ಡಮರಿಕೊಪ್ಪ, ಲೋಕೂರು ಎಲ್ಲರಿಗೊಂದು ಮಗಳ ಕೊಟ್ಟ ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಕುರಿನ ನೋಡ್ದಂಗ ಆಕೈತೆವ್ವ. ದಿನ ಚಿಟ್ ಜೋಳದ ರೊಟ್ಟಿ ಸಾಲದಿಲ್ಲ ನನ್ನ ತಾಯವ್ವ.